ನೋಡಿ ಒಳ್ಳೆ ಹೇಗಾಗಿದೆ ನೋಡಿ, ನೋಡಿ ತುಂಬ ಖುಷಿ ಆಯಿತು. ನಾವು ನಮ್ಮ ಪಕ್ಕದ ಮನೆಯವರಿಗೂ ಕೂಡ ಕೊಟ್ಟಿದ್ದೇವೆ. ಓ, ನೀವು ಮನೇಲಿ ಮಾಡಿದ್ರಾ ಅಂತ ಕೇಳ್ತಾ ಇದ್ದಾರೆ, ಅಷ್ಟು ಖುಷಿ ಆಯಿತು ನೋಡಿ. ಅವರು ಕೂಡ ತಿಂದು ತುಂಬ ಟೇಸ್ಟ್ ಎಲ್ಲ ಒಳ್ಳೆದಾಗಿದೆ ಅಂತ ಹೇಳಿದ್ರು. ಫ್ರೆಂಡ್ಸ್, Dumbi Siri YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ಟೈಮ್ ಒಂದು ನಾನು ವಿಡಿಯೋದಲ್ಲಿ ಅಕ್ಕಿ ಹಪ್ಪಳ ಹೇಗೆ ಮಾಡೋದು ಅಂತೇಳಿ ತೋರಿಸಿಕೊಟ್ಟಿದ್ದೇನೆ. ಹಾಗೆಯೇ ಈ ಸಲ ಫ್ರೆಂಡ್ಸ್ ನಾನು ಇದೇ ಅಕ್ಕಿ ಹಪ್ಪಳಕ್ಕೆ ಅಂದರೆ ಈ ರೀತಿ ಅಕ್ಕಿ ಆರಿಸ್ಕೊಂಡು ಮಸಾಲೆಯನ್ನು ಕಡ್ದು ಮತ್ತೆ ಅಕ್ಕಿಯನ್ನು ಮಿಕ್ಸ್ ಮಾಡಿ, ಅಂದರೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಈ ಸಲ ಒಂದು ಮಸಾಲೆ ಅಕ್ಕಿ ಹಪ್ಪಳ ರೆಡಿ ಮಾಡೋದು ಹೇಗೆ ಅಂತೇಳಿ ನಾನು ಇವತ್ತು ತೋರಿಸಿಕೊಡ್ತೇನೆ. ಇದರಲ್ಲಿ ನಾನು ಈ ಗ್ಲಾಸಲ್ಲಿ, ಈ ಉದ್ದದೊಂದು ಲೋಟದಲ್ಲಿ 2.5 ಗ್ಲಾಸಿನಷ್ಟು ನಾನು ಅಕ್ಕಿ ತಗೊಂಡಿದ್ದೇನೆ. ಮಸಾಲೆ ಎಲ್ಲ ಹೇಗೆ ರೆಡಿ ಮಾಡೋದು ಅಂತೇಳಿ ತೋರಿಸ್ತೇನೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಮಸಾಲೆ ರೆಡಿ ಮಾಡಿಕೊಳ್ಬೇಕು ನಾವು. ಇದಕ್ಕೆ ಸ್ವಲ್ಪ ಇದು ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಮತ್ತೊಂದು 7-8 ಮೆಣಸು ಇಷ್ಟ ಹಾಕಿದ್ರೆ ಸಾಕು. ಒಂದು ಸ್ವಲ್ಪ ಕೊತ್ತಂಬರಿ, ಇದೆಲ್ಲವನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು ಲೈಟಾಗಿ. ತುಂಬ ಡಾರ್ಕ್ ಆಗಿ ಏನು ಇದು ತುಂಬ ಫ್ರೈ ಬೇಕು ಅಂತೇನಿಲ್ಲ, ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಳ್ಬೇಕು. ಈ ಮಸಾಲೆಯನ್ನು ನಾವೀಗ ಮೊದಲೇ ಗ್ರೈಂಡ್ ಮಾಡಿಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ಅಕ್ಕಿ ಜೊತೆ ಸ್ವಲ್ಪ ರುಬ್ಬಿಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ. ಅನಂತರ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, ಅಂದ್ರೆ ಹಾಗೆಯೇ ಇಲ್ಲಿ ನೋಡಿ ಅಕ್ಕಿ ಹಿಟ್ಟು ರೆಡಿ ಆಗ್ತಾ ಉಂಟು. ಹಾಗೆ ಅದಕ್ಕೆ ಇದನ್ನು ಹಪ್ಪಳ ಒಣಗಿಸ್ಬೇಕಲ್ಲ, ಅದ ಕಾರಣ ಸ್ವಲ್ಪ ಬಾಳೆ ಎಲೆ ನಾವೀಗ ತೋಟಕ್ಕೆ ತರ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ಒಂದೆರಡು ಮೂರ್ ನಾಲ್ಕು ಬಾಳೆ ಎಲೆ ತಕೊಂಡು ಬರ್ಬೇಕು. ಪ್ಲಾಸ್ಟಿಕ್ ಮೇಲೆ ಕೂಡ ಹಾಕಿಕೊಳ್ಬೋದು, ಬಟ್ ನಾವಿಲ್ಲಿ ಇದು ಬಾಳೆ ಎಲೆಯನ್ನೇ ಯೂಸ್ ಮಾಡ್ತಾ ಇದ್ದೇವೆ. ಫಸ್ಟ್ ಡೇ ಮಾತ್ರ ಇದು ಬಾಳೆ ಎಲೆ ಬೇಕಾದದ್ದು. ನೆಕ್ಸ್ಟ್ ಡೇ ಏನಾದ್ರೂ ಇದು ಶಾಲ್ ಅಥವಾ ಏನಾದ್ರೂ ನೆಟ್ಟೆಡ್ ಶಾಲ್ ಅಂತದ್ದೇನಾದ್ರೂ ಇರ್ತದಲ್ಲ ನಮ್ಮಲ್ಲಿ, ಅದ್ರಲ್ಲೂ ಹಾಕಿಕೊಳ್ಬೋದು. ಸ್ವಲ್ಪ ಧೂಳ ಆಗದಿದ್ರೆ ಆಯ್ತು. ನಾವು ಪ್ಲೇಟ್ ಕೂಡ ಹಾಗೆ ರೆಡಿ ಮಾಡಿಕೊಳ್ಬೇಕು. ಲಾಸ್ಟ್ ಟೈಮ್ ನಾನು ಎಣ್ಣೆ ಹಚ್ಚಿ ಇದು ಪ್ಲೇಟಿಗೆ ಹಿಟ್ಟು ಹಾಕಿದ್ದೇನೆ, ಬಟ್ ಈ ಸಲ ಇದು ಎಣ್ಣೆ ಬೇಡ ಅಂತೇಳಿ ನೋಡುವ ಹೇಗೆ ಅಂದ್ರೆ ಎದ್ದುಕೊಳ್ತದ, ಅಂದ್ರೆ ಹೇಗೆ ಇಟ್ಕೊಳ್ತದ ಇಲ್ವಾ ಅಂತೇಳಿ ಒಮ್ಮೆ ಟೆಸ್ಟ್ ಮಾಡ್ಬೇಕು. ಎಷ್ಟು ದಪ್ಪ ಬೇಕು ಅಷ್ಟು ನಾವು ಇದು ದಪ್ಪ ಲೈಟ್ ಆಗಿ, ತುಂಬಾ ನಾವು ನೀರ್ದೋಸೆ ಹೊಯ್ತೇವಲ್ಲ ಆ ರೀತಿ ಹಿಟ್ಟು ಅಲ್ವಾ, ಸ್ವಲ್ಪ ದಪ್ಪನೇ ಬೇಕು. ಯಾಕಂತ ಹೇಳಿದ್ರೆ ಪ್ಲೇಟಿಂದ ಹೇಳ್ಬೇಕಲ್ವಾ, ಅದ್ ಕಾರಣ ನೋಡಿ ನೋಡಿ ಸ್ವಲ್ಪ ನಮ್ಮ ಹೇಗೆ ಅಂದಾಜು ಬರ್ತದಲ್ಲ ಹಾಗೆ ನೋಡಿ. ಅದೇ ಇದು ಮಸಾಲೆ ಗ್ರೈಂಡರ್ ನಾವು ತೊಳೆದಿದ್ದೇವಲ್ಲ ಅದೇ ನೀರನ್ನು ಹಾಕಿಕೊಳ್ಬೇಕು.
ಒಳ್ಳೆ ಕೆಂಪು ಕೆಂಪಾಗಿದೆ. ಲಾಸ್ಟ್ ಟೈಮ್ ಮಾಡಿದ ಬರೇ ಪ್ಲೇನ್ ಹಪ್ಪಳ, ಈ ಸಲ ನಾನು ಮಸಾಲೆ ಹಪ್ಪಳ ನೋಡಿ. ನಾವು ಇದನ್ನು ಬೇಯಲಿಕ್ಕೆ ಯಾವ ರೀತಿ ಇಡುದು ಅಂತ ಹೇಳಿದ್ರೆ, ಇದು ಇಡ್ಲಿ ಅಥವಾ ಪುಂಡಿ ಏನಾದ್ರೂ ಬೇಯಿಸ್ತೇವಲ್ಲ ನೋಡಿ, ಅದೇ ಪಾತ್ರೆಯಲ್ಲಿ ಈಗ ನಾನು ಪ್ಲೇಟ್ ಇಡ್ತಾ ಇದ್ದೇನೆ ನೋಡಿ. ಲಾಸ್ಟ್ ಟೈಮ್ ನಾನು ಈ ಪಾತ್ರೆ ಏನ್ ಗೊತ್ತಾ, ನಮ್ದು ಸಣ್ಣದ ಪಾತ್ರೆ ಇದ್ದದ್ದು. ಈ ಸಲ ನಾನು ಸ್ವಲ್ಪ ದೊಡ್ಡ ಪಾತ್ರೆಯನ್ನೇ ತಗೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ನನ್ಗೆ 4 ಪ್ಲೇಟೇನ ಇಟ್ಟದ್ದಷ್ಟೇ. ಈ ಸಲ ಒಂದು 5-6 ಇಡ್ಬೋದು. ಎಷ್ಟು ಕೆಲವೊಂದು ಪ್ಲೇಟ್ ಇದು ಹಿಟ್ಟು ಎಷ್ಟು ಅಗಲ ಬೇಕಾದ್ರೂ ಮಾಡಿಕೊಳ್ಬೋದು, ಏನ್ ತೊಂದ್ರೆ ಇಲ್ಲ. ಫ್ರೆಂಡ್ಸ್, ಇಲ್ಲಿ ನಾನೊಂದು ನೋಡಿ ಆರು ಪ್ಲೇಟ್ ಇಡ್ಲಿಕ್ಕಾಯ್ತು ಈ ಪಾತ್ರೆಯಲ್ಲಿ. ಒಂದು ಇದು ಇಟ್ಟ ನಂತರ ಮೊದ್ಲೇ ನೀರಿಗೆ ಇದು ನೀರು ಕುದಿತಾ ಇರ್ಬೇಕು. ಅದಕ್ಕೆ ಹಾಗೆ ನೀರು ಕುದಿಲಿಕ್ಕೆ ಶುರುವಾದ ನಂತರ ಇಟ್ರೆ ನೋಡಿ, ಇದು ಬೇಗ ಒಂದು 5 ಮಿನಿಟ್ಸ್ ಸಾಕು, ಅಷ್ಟರೊಳಗೆ ಇದು ಬೆಂದಾಗ್ತದೆ. ಅಷ್ಟಾಗುವಾಗ್ಲೇ ನೋಡಿ ಬೆಂದು ಕೆಂಪಾಗ್ತದೆ ನೋಡಿ ಈ ರೀತಿ. ಫಸ್ಟ್ ಒಂಥರ ನೋಡಿ ಆರೆಂಜ್ ಕಲರ್ ಇತ್ತು ನೋಡಿ, ಈಗ ನೋಡಿ ಹೇಗಾಗಿದೆ ಅಂತ ಹೇಳಿದ್ರೆ ಕೆಂಪಾಗ್ತದೆ. ಫ್ರೆಂಡ್ಸ್, ಇದು ನೋಡಿ 5 ನಿಮಿಷ ಬೆಂದಾದ ನಂತರ ಒಂದ್ ಸ್ವಲ್ಪ ನಾವು ಇಲ್ಲಿಗಿಡ್ಬೇಕು, ಒಂಥರ ಇದು ಫ್ಯಾನ್ ಅಡಿಗ ಅಥವಾ ಸ್ವಲ್ಪ ಒಂದು 5 ಮಿನಿಟ್ಸ್ ಲೇಟರ್ ಅದನ್ನು ಸ್ವಲ್ಪ ತೆಗೆದ್ರೆ ಅದುಕೊಳ್ತದೆ. ಇಲ್ಲ ಅಂತ ಹೇಳಿ ನೋಡಿ, ಇಲ್ಲಿ ನಾನು 4 ಬಾಳೆ ಎಲೆಯಲ್ಲಿ ಫುಲ್ ಆಗಿದೆ. ಈ ಸಲ 2.5 ಗ್ಲಾಸ್ ಅಕ್ಕಿ ತಕೊಂಡ ಕಾರಣ ಫುಲ್ ಒಂದು ನಮ್ಗೆ ಒಂದು 2 ವಾರ ಫುಲ್ ತಿನ್ಬೋದು ಅಷ್ಟು ಹಪ್ಪಳ ರೆಡಿಯಾಗಿದೆ. ಈ ಹಪ್ಪಳ ಒಂದು ಏನದ ಬಿಸಿಲಿಗೆ ಇಟ್ಟರೆ ಸಾಕು. ಅಂದ್ರೆ ನಮ್ ಕಡೆ ತುಂಬಾ ಬಿಸಿಲು ಉಂಟು ಈಗಂತೂ. ಮಧ್ಯಾಹ್ನ ಒಂದು 12 ಗಂಟೆಯಿಂದ ಒಂದು 3 ಗಂಟೆ ತನಕ ಅಂಗಳಕ್ಕೆ ಇಳಿಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲು. ಅಂದ್ರೆ ಒಂದು 2 ದಿನದ ಬಿಸಿಲಿಗೆ ಇಟ್ಟಿದ್ದೇನೆ ನಾನು.
ಫ್ರೆಂಡ್ಸ್, ಮಸಾಲೆ ಅಕ್ಕಿ ಹಪ್ಪಳ ಇನ್ನು ಫ್ರೈ ಮಾಡಲಿಕ್ಕೆ ಒಂದು ಮಾತ್ರ ಬಾಕಿ ಇರುವಂಥದ್ದು. ಇದು 2 ದಿವಸದ ಬಿಸಿಲಿಗೆ ಇಟ್ಟಿದ್ದೇನೆ. ಹಾಗೆ ಕೆಲವೊಂದು ನೋಡಿ ತುಂಬ ತೆಳ್ಳಗಾಗಿ ಚೆನ್ನಾಗಿ ಬಂದಿದೆ. ಹಾಗೆ ಕೆಲವೊಂದು ಸ್ವಲ್ಪ ದಪ್ಪ ಆಗಿದೆ ಅಷ್ಟೇ. ಈಗ ನಾನು ಫ್ರೈ ಮಾಡಬೇಕು. ಈಗ ನೋಡಿ, ಒಂದು ಫ್ರೈ ಮಾಡಲಿಕ್ಕೆ ಒಂದು ಸಾಧಾರಣ 2 ಲೋಟದಷ್ಟಿಗೆ ಎಣ್ಣೆ ತಗೊಂಡಿದ್ದೇನೆ.
ಲಾಸ್ಟ್ ಟೈಮ್ ಒಬ್ರು ನಂಗೆ ವ್ಯೂವರ್ಸ್ ಹೇಳಿದ್ರು, ಇಷ್ಟು ಕಡಿಮೆ ಎಣ್ಣೆಯಲ್ಲಿ ನೀವು ಈಗ ಹೇಗೆ ಹಪ್ಪಳ ಫ್ರೈ ಮಾಡ್ತೇನೆ ಅಂತೇಳಿ. ಸೊ ನಾವು ನಮ್ಮ ಅಡಿಗೆ ಮನೆಯಲ್ಲಿ ಸ್ವಲ್ಪ ಕಡಿಮೆನೆ ಎಣ್ಣೆ ಎಲ್ಲ ಯೂಸ್ ಮಾಡ್ತಿರೋದು. ಆದ ಕಾರಣ ಹಪ್ಪಳಕ್ಕೂ ನಾವು ತುಂಬಾ ಏನು ಎಣ್ಣೆ ಯೂಸ್ ಮಾಡೋದಿಲ್ಲ. ಒಂದು ಹಪ್ಪಳ ಎಷ್ಟು ಬೇಕಾದೀತು ನೋಡಿ, ಒಂದು ಇಷ್ಟು ಸಣ್ಣ ಇದು ತೆಳ್ಳಗೆ ಪೀಸಿಗೆ ನಾವು ಎಷ್ಟು ಬೇಕೋ ಅಷ್ಟೇ ಹಾಕಿಕೊಳ್ಳೋದು, ತುಂಬಾ ಏನು ಬಾಣಲೆ ಫುಲ್ ಹಾಕಿಕೊಳ್ಳೋದಿಲ್ಲ.
ಫ್ರೆಂಡ್ಸ್, ಎಣ್ಣೆ ಎಲ್ಲ ಬಿಸಿಯಾಗಿದೆ. ಈಗ ನಾನು ಈ ಹಪ್ಪಳ ಹಾಕ್ತಾ ಇದ್ದೇನೆ ನೋಡಿ.
ನಾನೀಗ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಅಂದರೆ ಅಕ್ಕಿ ಹಪ್ಪಳ ಮಾಡಿದ್ದೇನೆ, ಬಟ್ ಈ ರೀತಿ ಮಸಾಲೆ ಅಕ್ಕಿ ಹಪ್ಪಳ ನಾನೀಗ ಮಾಡ್ತಾ ಇರೋದು ಫಸ್ಟ್ ಟೈಮ್. ಸೊ ಯಾವ ರೀತಿ ಬಂದಿದೆ ಅಂತೇಳಿ ಈಗ ನೋಡಿ ನೀವು. ನೋಡಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತ ಹೇಳಿದರೆ ನೋಡಿ ಖುಷಿ ಆಗ್ತಿದೆ ನೋಡುವಾಗ, ಇದು ನಾನೇ ಮಾಡಿರೋದಾ ಅಂತ ಹೇಳಿ. ನೋಡಿ ಒಳ್ಳೆ ಹೇಗಾಗಿದೆ ನೋಡಿ, ನೋಡಿ ತುಂಬ ಖುಷಿ ಆಯಿತು. ನಾವು ನಮ್ಮ ಪಕ್ಕದ ಮನೆಯವರಿಗೂ ಕೂಡ ಕೊಟ್ಟಿದ್ದೇವೆ, ಓ ನೀವು ಮನೇಲಿ ಮಾಡಿದ್ರಾ ಅಂತ ಕೇಳ್ತಾ ಇದ್ದಾರೆ, ಅಷ್ಟು ಖುಷಿ ಆಯಿತು ನೋಡಿ. ಅವರು ಕೂಡ ತಿಂದು ತುಂಬ ಟೇಸ್ಟ್ ಎಲ್ಲ ಒಳ್ಳೆದಾಗಿದೆ ಅಂತ ಹೇಳಿದ್ರು.
ಫ್ರೆಂಡ್ಸ್ ನೋಡಿ, ಈ ರೀತಿಯ ಒಂದು ಮಸಾಲೆ ಅಕ್ಕಿ ಹಪ್ಪಳ ರೆಡಿ ಆಯಿತು. ಯಾವ ರೀತಿ ಆಗಿದೆ ಒಮ್ಮೆ ನೋಡೋಣ ನೋಡಿ. ಇದು ನಾನು ಎಣ್ಣೆಗೆ ಹಾಕುವಾಗಲೇ ಕೆಲವೊಂದು ಫ್ರೈ ಆದ ಕೂಡಲೇ ಬಿಟ್ಟುಕೊಂಡಿದೆ ನೋಡಿ. ಒಂಥರ ಕೆಲವೊಂದು ದಪ್ಪ ಆಗಿದ್ರೂ ಕೂಡ ಕೆಲವೊಂದು ತುಂಬ ಸಾಫ್ಟಾಗಿ ನೋಡಿ ಯಾವ ರೀತಿ ಈ ರೀತಿ ಬಂದಿದೆ ನೋಡಿ. ನೀವು ಕೂಡ ಫ್ರೆಂಡ್ಸ್ ಮನೇಲಿ ಇದನ್ನು ಟ್ರೈ ಮಾಡಿ.
ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತೊಂದು ಈ ಬೇರೆಯವರಿಗೆ ಇದನ್ನು ಶೇರ್ ಮಾಡಿ. ಅಂದರೆ ಸೊ thank you friends.